ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡೋಣ, ಡ್ಯೂರಿಂಗ್ the market ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳಿಗೆ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಫಿಫ್ಟಿಯಲ್ಲಿ ನೋಡಬಹುದು, ಜಸ್ಟ್ ಒನ್ ಪಾಯಿಂಟ್ ಅಥವಾ zero point zero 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 five percent positive performance ಇದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಬಟ್ ಅಂತ ದೊಡ್ಡ ಮಟ್ಟದ ಗ್ಯಾಪ್ ಡೌನ್ ಏನಲ್ಲ. ನೀವು ಇಲ್ಲಿ ನೋಡಬಹುದು, ಇಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ನಿನ್ನೆ ಕ್ಲೋಸಿಂಗ್ ಆಗಿತ್ತು. ಇವತ್ತಿನ ಓಪನಿಂಗ್ ಒಂಬೈನೂರ ಇಪ್ಪತ್ತೊಂದಕ್ಕಾಯ್ತು. ಬಟ್ ನೆಗೆಟಿವ್ ಅಲ್ಲಿ ಓಪನ್ ಆಯ್ತು. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಮತ್ತೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು, ಮತ್ತೆ ಒಳ್ಳೆ ರಿಕವರಿ ಕಂಡು ಬಂತು. ಆಲ್ ಟೈಮ್ ಹೈ ಅನ್ನು ಕೂಡ ಅಚೀವ್ ಮಾಡ್ತು. ಅಂದ್ರೆ ಫಾರ್ the first time ಇಪ್ಪತ್ತಾರು ಸಾವಿರ ಲೆವೆಲ್ ಅನ್ನ ಕ್ರಾಸ್ ಮಾಡಿ ಟ್ರೇಡ್ ಆಯ್ತು. ಆನಂತರ ಡೌನ್ ಆಗಿ ಇಮಿಡಿಯೇಟ್ಲಿ ಡೌನ್ ಆಯ್ತು, ನೀವು ಇಲ್ಲಿ ನೋಡಬಹುದು. ಆನಂತರ ಮತ್ತೆ ಕೊನೆಯಲ್ಲಿ ಸ್ವಲ್ಪ ರಿಕವರಿ ಕೂಡ ಕಂಡು ಬಂದು over all one point up ಅಲ್ಲಿ ಅಥವಾ ಫ್ಲಾಟಿಶ್ ಕ್ಲೋಸಿಂಗ್ ನಿಫ್ಟಿಯಲ್ಲಿ ಕಂಡು ಬಂದಿದೆ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಹದಿನಾಲ್ಕು ಪಾಯಿಂಟ್ಸ್ ಅಥವಾ zero point zero one seven percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ, ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ zero point one three percent positive performance ಇದೆ. ನಂತರ ನಿಫ್ಟಿ ಹಂಡ್ರೆಡ್ ಫ್ಲಾಟ್ ಇದೆ, ನಿಫ್ಟಿ ಟೂ ಹಂಡ್ರೆಡ್ ಕೂಡ ಫ್ಲಾಟ್ ಇದೆ, ನಿಫ್ಟಿ ಫೈವ್ ಹಂಡ್ರೆಡ್ ಕೂಡ ಫ್ಲಾಟ್ ಇದೆ. ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನೆಲ್ಲನೂ ಕೂಡ ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ, ಎಸ್ಪೆಷಲಿ ಲಾರ್ಜ್ ಕ್ಯಾಪ್ ಅಲ್ಲಿ. ನಂತರ ಮಿಡ್ ಕ್ಯಾಪ್ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point four percent positive performance ಇದೆ. ನಿಫ್ಟಿ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ಕೂಡ zero point two three percent positive ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಹಾಫ್ ಪರ್ಸೆಂಟ್ ಅಥವಾ more than half percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟೀನ್ ಅಲ್ಲಿ zero point three percent positive performance ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point eight percent down performance ಇದೆ. ಸ್ಮಾಲ್ ಕ್ಯಾಪ್ ಟು ಫಿಫ್ಟೀನ್ ಅಲ್ಲಿ zero point two one percent down performance ಇದೆ. ಅಂದ್ರೆ ಇವತ್ತು compare to large cap and small cap, mid cap ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ compare to large cap and mid cap, small cap ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮೈಕ್ರೋ ಕ್ಯಾಪ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡಿದ್ರೆ, ಮೈಕ್ರೋ ಕ್ಯಾಪ್ ಅಲ್ಲಿ zero point one five percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಇವತ್ತು ಮಿಡ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಅಂತಾನೆ ಹೇಳ್ಬೋದು. ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point two five percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ಕೂಡ, zero point four three percent positive performance ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಡೌನ್ ಇದೆ, zero point two eight percent. F M C G ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಅನ್ನ ಕಂಡಿದೆ ಅಂತ ಹೇಳ್ಬೋದು. Zero point seven seven percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. I T ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಸ್ಟ್ರಗಲ್ ಮಾಡಿತ್ತು I T ಅಂದ್ರೆ ಲಾಸ್ಟ್ ವೀಕ್ ಅಲ್ಲೂ ಕೂಡ. ಬಟ್ ಇವತ್ತು ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ I T sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮೀಡಿಯಾ ಫ್ಲಾಟ್ ಇದೆ. ಮೆಟಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ತ್ರೀ ಪರ್ಸೆಂಟ್ ಅಪ್ ಆಗಿದೆ. ಫಾರ್ಮಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ತುಂಬಾ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಅಲ್ಲದೆ ಇರ್ಬೋದು, ಬಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ, ನಿಯರ್ಲಿ ಒನ್ ಪರ್ಸೆಂಟ್. ನಂತರ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ zero point two eight percent down performance ನೋಡಲಿಕ್ಕೆ ಸಿಕ್ಕಿದೆ. ರಿಯಾಲ್ಟಿ ಡೌನ್ ಇದೆ, ಹೆಲ್ತ್ ಕೇರ್ ಫ್ಲಾಟ್ ಇದೆ, consumer durables zero point two percent down ಇದೆ. ಆಯಿಲ್ ಅಂಡ್ ಗ್ಯಾಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point three eight percent. ಅಂದ್ರೆ ಇವತ್ತು oil and gas, I T ಹಾಗೂ ನಿಫ್ಟಿ ಆಟೋ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು, ಇನ್ನು ಕೆಲವು ಕಡೆ ಜಾಸ್ತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು ತ್ರೀ ಪರ್ಸೆಂಟ್ ಮೆಟಲ್ ಅಲ್ಲಿ. ಬಟ್ ನಿಫ್ಟಿ ಫಿಫ್ಟಿ ವಿಚಾರಕ್ಕೆ ಬಂದ್ರೆ ಹೈಯೆಸ್ಟ್ ವೇಟೇಜ್ ಇರುವಂತಹ sector I T, financial services, auto, F M C ಜಿಗಳಿದಾವೆ. ಅವುಗಳಲ್ಲಿ ಮೇಜರ್ ಆಗಿ ಪರ್ಫಾರ್ಮ್ ಮಾಡಿದ್ದು ಎಸ್ಪೆಷಲಿ ಮೂರನೇ ಹೈಯೆಸ್ಟ್ ವೇಟೇಜ್ ಇರುವಂತಹ ಸೆಕ್ಟರ್ ಆಯಿಲ್ ಅಂಡ್ ಗ್ಯಾಸ್. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿ ಸ್ವಲ್ಪ ಫ್ಲಾಟಿಶ್ ಕ್ಲೋಸಿಂಗ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಅಲ್ಲೇನಾದ್ರೂ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದ್ರೆ ಬಹುಶಃ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಕೆಲವು ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಮಾಡಿದೆ ಅಂತಾನೆ ಹೇಳ್ಬೋದು. ನಂತರ ನಮ್ಮ ನಿಫ್ಟಿ ಫಿಫ್ಟಿ ವಿಚಾರಕ್ಕೆ ಬಂದ್ರೆ last thirty eight trading session ಅಲ್ಲಿ ನೀವು ಇಲ್ಲಿ ನೋಡಬಹುದು twenty five thousand to twenty six thousand rally ಕಂಡು ಬಂದಿದೆ. ಅಂದ್ರೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತಾರು ಸಾವಿರ ಟಚ್ ಮಾಡ್ಲಿಕ್ಕೆ ಜಸ್ಟ್ ಮೂವತ್ತೆಂಟು ಟ್ರೇಡಿಂಗ್ ಸೆಷನ್ ಅನ್ನ ತಗೊಂಡಿದೆ ನಮ್ಮ ನಿಫ್ಟಿ. ಐದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಇನ್ವೆಸ್ಟರ್ಸ್ ವೆಲ್ತ್ ಅನ್ನ ಜಾಸ್ತಿ ಮಾಡಿದೆ ಒನ್ ತೌಸಂಡ್ ಪಾಯಿಂಟ್ ಮೂವ್ ಆಗೋ ಮೂಲಕ. ಸೊ ಒಳ್ಳೆ ಗ್ರೋತ್ ಅಂತಾನೆ ಹೇಳ್ಬೋದು. Just thirty eight trading session ಅಲ್ಲಿ ಒನ್ ತೌಸಂಡ್ ಪಾಯಿಂಟ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ನಾವು ಬರೋದಾದ್ರೆ ಇವತ್ತು ಮೂರು I P ಒಗಳ ಲಿಸ್ಟಿಂಗ್ ಇತ್ತು. ಪ್ರೀಮಿಯಂ ಚೆನ್ನಾಗಿತ್ತು, ಎಸ್ಪೆಷಲಿ ಎರಡು I P ಒಗಳ ಪ್ರೀಮಿಯಂ ತುಂಬಾನೇ ಚೆನ್ನಾಗಿತ್ತು. ಬಟ್ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದ್ವು ಅಂತಾನೆ ಹೇಳ್ಬೋದು. Arcade Developers nearly fifty percent premium ಇತ್ತು, ಬಟ್ ಲಿಸ್ಟ್ ಆಗಿದ್ದು ಮೂವತ್ತ ಐದು ಪರ್ಸೆಂಟ್ಗೆ ಲಿಸ್ಟ್ ಆಯ್ತು, ಮೂವತ್ತೈದು ಮೂವತ್ತೇಳು ಪರ್ಸೆಂಟ್ಗೆ. ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದು over all twenty nine percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ಲಾಭನೇ ಆಗಿದೆ, ಬಟ್ ಸ್ಟಿಲ್ ಪ್ರೀಮಿಯಂ ಅನ್ನ ನೋಡಿದ್ರೆ ಖಂಡಿತ ಡಿಸಪಾಯಿಂಟ್ಮೆಂಟ್ ಅಂತ ಹೇಳ್ಬೋದು. ಎರಡು I P ಒಗಳು ಅಥವಾ ಮೂರು I P ಒಗಳು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದ್ವು ಇವತ್ತು ಲಿಸ್ಟಿಂಗ್ ದಿನ. ಸೊ ನಾರ್ದರ್ನ್ ಕ್ಯಾಪಿಟಲ್ ಕೂಡ ನೋಡಬಹುದು, ಇಪ್ಪತ್ತೆರಡು ಅಥವಾ ಇಪ್ಪತ್ಮೂರು ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಇದು ಕೂಡ ಮೂವತ್ಮೂರು ಪರ್ಸೆಂಟ್ಗೆ ಲಿಸ್ಟ್ ಆಯ್ತು, ಆ ನಂತರ ಡೌನ್ ಆಗಿ ಇಪ್ಪತ್ಮೂರು ಪರ್ಸೆಂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ಲಾಭನೇ ಆಗಿದೆ, ಬಟ್ ಏನ್ ಪ್ರೀಮಿಯಂ ಇತ್ತು ಅದನ್ನ ಟಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಥವಾ ಅದಕ್ಕಿಂತ ಮೇಲೆ ಲಿಸ್ಟ್ ಆಗ್ಲಿಲ್ಲ. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇನ್ವೆಸ್ಟರ್ಸ್ ಅಲ್ಲಿ ಇವತ್ತು ಕಂಡು ಬಂದಿದೆ ಅಂತ ಹೇಳ್ಬೋದು. ನಂತರ Western Carriers I P O ನೋಡಬಹುದು, ಏಳು ಪರ್ಸೆಂಟ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇದು ಫ್ಲಾಟ್ ಲಿಸ್ಟಿಂಗ್ ಆಯ್ತು. ಹಂಗ್ ನೋಡಿದ್ರೆ ಸ್ವಲ್ಪ ನೆಗೆಟಿವ್ ಅಲ್ಲೇ ಆಯ್ತು. One seventy one one seventy range ಅಲ್ಲಿ ಲಿಸ್ಟ್ ಆಯ್ತು. ಇಶ್ಯೂ ಪ್ರೈಸ್ ಬಂದು ಒನ್ ಸೆವೆಂಟಿ ಟೂ ಇತ್ತು. ಆನಂತರ ಡೌನ್ ಆಗಿ ಒನ್ ಫಿಫ್ಟಿ ನೈನ್ಗೆ ಕ್ಲೋಸಿಂಗ್ ಕಂಡು ಬಂದಿದೆ. ಇಲ್ಲಂತೂ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಕಂಡು ಬಂದಿದೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಪ್ರೀಮಿಯಂ ನ ನೋಡಿದಾಗ ಒಂಬತ್ತು ಪರ್ಸೆಂಟ್ ಇತ್ತು. ಒಂಬತ್ತು ಪರ್ಸೆಂಟ್ ಇದ್ದಂತ ಪ್ರೀಮಿಯಂ ನೋಡಬಹುದು ಇಮಿಡಿಯೇಟ್ಲಿ ಝೀರೋ ಆಗಿ ಫ್ಲಾಟ್ ಲಿಸ್ಟಿಂಗ್ ಆಗಿ ಇನ್ನು ಡೌನ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಸೊ ಈ ಎಲ್ಲ ಕಾರಣಗಳಿಗೆ ನಾನು at least twenty five percent target ಅನ್ನ ಇಟ್ಕೊಂಡಿರೋದು. ಬೇರೆ ಎರಡು I P ಒಗಳಲ್ಲಿ ಫಿಫ್ಟಿ ಪರ್ಸೆಂಟ್ ವರೆಗೂ ಇತ್ತು ಪ್ರೀಮಿಯಂ. ಹಾಗಾಗಿ ಟ್ವೆಂಟಿ ಟು ತರ್ಟಿ ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾಗಿ ಅಟ್ಲೀಸ್ಟ್ ಸ್ವಲ್ಪ ಲಾಭ ಅಂತೂ ಆಗಿದೆ. ಇಲ್ಲಿ ಒಂಬತ್ತು ಪರ್ಸೆಂಟ್ ಪ್ರೀಮಿಯಂ ಇತ್ತು, ಲಿಸ್ಟ್ ಆಗಿದ್ದು ನೋಡಿದ್ರೆ ನೆಗೆಟಿವ್. ಸೊ ಇದೇ ಕಾರಣಕ್ಕೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟಾರ್ಗೆಟ್ ಅನ್ನ ನಾನು ಯೂಶುವಲಿ ಇಟ್ಕೊಂಡಿರ್ತೇನೆ. ಸೊ ಈಗ ನಿಮಗೆ ಪ್ರಾಕ್ಟಿಕಲ್ ಆಗಿ ಅರ್ಥ ಆಗಿದೆ ಯಾಕೆ ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ಹೇಳ್ತೀನಿ ಅಂತ ಅಂದ್ಕೊಳ್ತೀನಿ. ನಂತರ ಬೇರೆ ಸ್ಟಾಕ್ಗಳ ಕಡೆ ಬಂದ್ರೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇವತ್ತು ಸುದ್ದಿಲಿತ್ತು. Company Q I P launch ಮಾಡಿತ್ತು.
ಆ ಕಾರಣದಿಂದ ನೋಡಬಹುದು, ನೆಗೆಟಿವ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. Three point two five percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Hundred and nine floor price ಇತ್ತು. ಸೊ ಹಂಡ್ರೆಡ್ ಅಂಡ್ ನೈನ್ ಗಿಂತ ಕೆಳಗಡೆನೆ ಬಂದಿದೆ ಓಪನ್ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಪ್ರೈಸ್. ನಂತರ ಜಿ ಆರ್ ಇನ್ಫ್ರಾ ಪ್ರಾಜೆಕ್ಟ್ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ. So nearly two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಒಂದೊಳ್ಳೆ ಆರ್ಡರ್ ಸಿಕ್ಕಿತ್ತು. ಆ ನ್ಯೂಸ್ ಅನ್ನ ಕವರ್ ಮಾಡಿದ್ದು. ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಎಲ್ ಎನ್ ಟಿ ಇವತ್ತು ತುಂಬಾನೇ ಫೋಕಸ್ ಅಲ್ಲಿ ಇತ್ತು. ಮಾರ್ನಿಂಗ್ ಒಂದು ಅಪ್ಡೇಟ್ ಬಂತು ಕಂಪನಿಗೆ ಮೆಗಾ ಆರ್ಡರ್ ಸಿಕ್ಕಿರೋ ಬಗ್ಗೆ. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಬಟ್ ಕೊನೆಯಲ್ಲಿ ಗ್ರಾಜುಯಲ್ ಆಗಿ ಡೌನ್ ಆಗಿ overall zero point one four percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, L and T wins mega orders to build power grid in Middle East. Middle East ಇಂದ ಸಿಕ್ಕಿರುವಂತಹ ಆರ್ಡರ್ ಇದು. ಹತ್ತರಿಂದ ಹದಿನೈದು ಸಾವಿರ ಕೋಟಿ ಪ್ರಾಜೆಕ್ಟ್ ಆಗಿರುತ್ತೆ ಇದು ಮೆಗಾ ಆರ್ಡರ್ ಅಂತಂದ್ರೆ. ಸೊ ಒಳ್ಳೆ ಆರ್ಡರ್ ಅಂತ ಹೇಳ್ಬೋದು ಎಲ್ ಎನ್ ಟಿಗೆ ಸಿಕ್ಕಿರೋದು. ಬಟ್ ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಕ್ಲೋಸಿಂಗ್ ಕಂಡು ಬಂದಿಲ್ಲ ಪಾಸಿಟಿವ್ ಅಲ್ಲಿ. ಬಟ್ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್. ಬಟ್ ಆನಂತರ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಸ್ವಲ್ಪ ಚೇಂಜ್ ಆಯ್ತು. ಹಾಗಾಗಿ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯೂಶುವಲಿ ಈ ಸ್ಟಾಕ್ ನ್ಯೂಸ್ ಗಳಿಗೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ರಿಯಾಕ್ಷನ್ ಮಾಡೋದಿಲ್ಲ. ಯಾವತ್ತೋ ಒಂದಿನ ರೇರ್ ಒಳ್ಳೆ ರಿಯಾಕ್ಷನ್ ಬರೋದು. ನಾವು ಹಿಂದೆ ನೋಡಿದ್ವಿ, ಮೂರ್ ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ರ್ಯಾಲಿ ಬಂದ್ರೆ ಅದೇ ಹೆಚ್ಚು. ನಾವು ಸಾಕಷ್ಟು ಸಲ ನೋಡಿದ್ವಿ. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ರಿಯಾಕ್ಷನ್ ಇರಲಿಲ್ಲ, ರಿಯಾಕ್ಷನ್ ಲೆಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಒಳ್ಳೆ ಕಂಪನಿ, ತುಂಬಾನೇ ಸ್ಟ್ರಾಂಗ್ ಇರುವಂತ ಆರ್ಡರ್ ಬುಕ್ ಅನ್ನು ಹೊಂದಿರುವಂತಹ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ company, blue chip company, infrastructure ಅಲ್ಲಿ ದೈತ್ಯ ಅಂತಾನೆ ಹೇಳ್ಬೋದು. ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇವೆಲ್ಲನೂ ಕೂಡ ಐದು ವರ್ಷದಲ್ಲಿ ಡಬಲ್ ಮಾಡುವಂತ ಪೊಟೆನ್ಶಿಯಲ್ ಇರುವಂತಹ ಕಂಪನೀಸು. ಮೋರ್ ದನ್ ಡಬಲ್ ಆಗಿದೆ ಅಂತಂದ್ರೆ ಅದು ಲಾಟರಿ ಅಂತಾನೆ ಹೇಳ್ಬೋದು ಈ ಕಂಪನಿಗಳಲ್ಲಿ ರಿಟರ್ನ್ಸ್ ಸಿಕ್ಕಾಗ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ನಾನು ಈ ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಒಂದು ಇನ್ವೆಸ್ಟ್ಮೆಂಟ್ ಸ್ಟೈಲ್ಗೆ ಉದಾಹರಣೆಯನ್ನು ಕೊಟ್ಟಿದ್ದೀನಿ, ಕಾಫಿ can investing ಅಂತ. ಎಸ್ಪೆಷಲಿ ಯು ಎಸ್ ಮಾರ್ಕೆಟ್ ಅಲ್ಲಿ ಇದು ಫೇಮಸ್. ಕಾಫಿ can investing ಅಂದ್ರೆ ಇನ್ವೆಸ್ಟ್ ಮಾಡಿ ಮರ್ತ್ ಬಿಡೋದು, ಆ ತರದ ಸ್ಟಾಕ್ ಇದು. ಯಾಕೆಂತಂದ್ರೆ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೆ ಆಗಾಗ, ಬಟ್ ಅದೇ ರೀತಿ ಕಮ್ ಬ್ಯಾಕ್ ಕೂಡ ಕಂಡು ಬರುತ್ತೆ ಸ್ಟಾಕ್ ಅಲ್ಲಿ. ಹಾಗಾಗಿ ತುಂಬಾ ಜನ ಬಿಗ್ ಇನ್ವೆಸ್ಟರ್ಸ್ ಎಫ್ ಡಿ ಇಡೋ ಬದಲಿಗೆ ಇಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಯಾಕಂದ್ರೆ more than F D returns automatic ಆಗಿ ಸಿಗುತ್ತೆ ಅನ್ನೋದು ಅವರ ಕಾನ್ಫಿಡೆನ್ಸ್. ಹಾಗಾಗಿ ಬಿಗಿನರ್ಸ್ ಖಂಡಿತ ಆರಾಮಾಗಿ ಇನ್ವೆಸ್ಟ್ ಮಾಡಬಹುದಾಗಿರುವಂತಹ ಸ್ಟಾಕ್. ಬಟ್ ಸ್ಟಾಕ್ ಅನ್ನ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನಂತೂ ಯಾವ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡೋದಿಲ್ಲ, ನಿಮ್ಗೆ ಗೊತ್ತಿದೆ. ನಾನು ಕಂಪನಿಗಳ ಬಗ್ಗೆ ಎಜುಕೇಟ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ರೆಕಮೆಂಡೇಶನ್ ಮಾಡೋದು ನನ್ನ ಕೆಲಸ ಅಲ್ಲ, ಅದನ್ನ ನಾನು ಮಾಡ್ಲೂಬಾರ್ದು. ಬಟ್ ಎಜುಕೇಟ್ ಮಾಡೋದು ನನ್ನ ಕೆಲಸ, ಅದನ್ನ ನಾನು ಪ್ರಯತ್ನ ಪಡ್ತೀನಿ. ನೀವು ಅದರ ಮೂಲಕ ಒಂದಷ್ಟು ವಿಚಾರವನ್ನ ತಿಳ್ಕೊಂಡು ನೀವು ಒಂದಷ್ಟು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನಂತರ ಕಲ್ಯಾಣ್ ಜುವೆಲರ್ಸ್ ಸುದ್ದಿಯಲ್ಲಿತ್ತು. ಕಾರಣ ಎಚ್ ಎಸ್ ಬಿ ಸಿ ಅವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ ಈ ಸ್ಟಾಕ್ಗೆ. ಆ ಒಂದು ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. Overall zero point three eight percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಮಿಡ್ ಸೈಜ್ ಕಂಪನಿ ಅಂತಾನೆ ಹೇಳ್ಬೋದು. ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು.
ನಂತರ ಅಸ್ಟ್ರಾಜೆನೆಕಾ, ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದೆ. ಕಂಪನಿಗೆ ನಮ್ಮ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಆರ್ಗನೈಸೇಷನ್ ಇಂದ ಒಂದು ಅಪ್ರೂವಲ್ ಸಿಕ್ಕಿದೆ ಒಂದು ಮೆಡಿಸಿನ್ ಅನ್ನ ಇಂಪೋರ್ಟ್ ಮಾಡ್ಕೊಂಡು ಸಪ್ಲೈ ಮಾಡ್ಲಿಕ್ಕೆ ಅಂತ. ಸೊ ನೋಡಬಹುದು, ರಿಯಾಕ್ಷನ್ ಹದಿನಾಲ್ಕು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ರಿಯಾಕ್ಷನ್ ಅಂತಾನೆ ಹೇಳ್ಬೋದು ಈ ನ್ಯೂಸ್ಗೆ. ನಿಯರ್ಲಿ ಇಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಒಳ್ಳೆ ರಿಯಾಕ್ಷನ್ ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಅಸ್ಟ್ರಾಜೆನೆಕಾ ಫಾರ್ಮಾ. ನಂತರ ಆರ್ ಪವರ್ ಇವತ್ತು ಐದು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಕ್ಯೂ ಐ ಪಿ ಮೂಲಕ. ಅದು ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡಿದೆ. ಖಂಡಿತ ಈ ರೀತಿಯ ನ್ಯೂಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ಕಂಪನಿ ಬಗ್ಗೆ ಸ್ಟಡಿ ಮಾಡಿ. ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಾದ್ರು ನಿಮಗೆ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಖಂಡಿತ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ಈ ಸ್ಟಾಕ್ ಅಲ್ಲಿ ಯಾವಾಗ್ಲೂ ಪಂಪ್ ಅಂಡ್ ಡಂಪ್ ನಡೀತಾ ಇರುತ್ತೆ. ಯಾಕಂದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಸಾವಿರದ ಐನೂರು ಪರ್ಸೆಂಟ್. ಬಟ್ ತುಂಬಾನೇ ಕೇರ್ಫುಲ್ ಆಗಿರಬೇಕಾಗಿರುವಂತಹ ಸ್ಟಾಕ್, ಹಾಗಾಗಿ ಹುಷಾರಾಗಿರೋದು ಒಳ್ಳೇದು. ಅಥವಾ ಸ್ಟಾಕ್ ಇಂದ ದೂರ ಇದ್ರೂ ಕೂಡ ಬೆಟರ್ ಅಂತಾನೆ ಹೇಳ್ಬೋದು ಇಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ. ನಂತರ H D F C bank ಕೂಡ ಸುದ್ದಿಯಲ್ಲಿ. ಕಂಪನಿ ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ಅಸೆಟ್ ಅಂದ್ರೆ ಲೋನ್ ಅಸೆಟ್ ಅನ್ನ ಮಾರಾಟ ಮಾಡಬಹುದು ಅನ್ನುವಂತ ಸುದ್ದಿ ಇತ್ತೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಬರಲಿಲ್ಲ. Zero point three nine percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ವಾಲಟಿಲಿಟಿ ಇತ್ತೋ ಅದೇ ರೀತಿ ವಾಲಟಿಲಿಟಿ ಕಂಡು ಬಂದಿದೆ. ಇದಕ್ಕೆ ಕಾರಣ ನಿಮಗೆ ಗೊತ್ತಿದೆ, ಹೈಯೆಸ್ಟ್ ವೇಟೇಜ್ ಇರುವಂತಹ ಸ್ಟಾಕ್. ಇದರ ಚಾರ್ಟ್ ಯಾವ ರೀತಿ ಇರುತ್ತೋ ಅದೇ ರೀತಿ ಚಾರ್ಟ್ ನಮ್ಮ ಮಾರ್ಕೆಟ್ ಇರುತ್ತೆ ಮೋಸ್ಟ್ ಆಫ್ the time. ಯಾಕಂದ್ರೆ ಹೈಯೆಸ್ಟ್ ವೇಟೇಜ್ ಇರುವಂತಹ ಸೆಕ್ಟರ್ ಸಾರಿ ಸ್ಟಾಕ್ ನಿಫ್ಟಿ ಫಿಫ್ಟಿಯಲ್ಲಿ. ಕಂಪನಿಯನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಜೆ ಟಿ ಎಲ್ ಇಂಡಸ್ಟ್ರೀಸ್ ಅಲ್ಲಿ ಇವತ್ತು ಎಂಟು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಅಕ್ಟೋಬರ್ ಮೂರನೇ ತಾರೀಕು ಬೋರ್ಡ್ ಮೀಟಿಂಗ್ ಇರುತ್ತೆ. ಅದರಲ್ಲಿ ಡಿಸಿಷನ್ ತಗೊಳುತ್ತೆ ಯಾವ ರೀತಿ ಸ್ಟಾಕ್ ಸ್ಪ್ಲಿಟ್ ಮಾಡಬೇಕು ಅಂತ. ನಾಲ್ಕು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಇಂದ ಇರುವಂತದ್ದು ಚಾರ್ಟ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಜೆ ಟಿ ಎಲ್ ಇಂಡಸ್ಟ್ರೀಸ್ ಅನ್ನ. ನಂತರ ಇನ್ಫೋಸಿಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಏನು ಈ ಹಿಂದೆ ಮೂವತ್ತು ಸಾವಿರ ಕೋಟಿ ಟ್ಯಾಕ್ಸ್ ಇವೇಷನ್ ಬಗ್ಗೆ ನ್ಯೂಸ್ ಬಂದಿತ್ತು ಅಥವಾ ಜಿ ಎಸ್ ಟಿ ಡಿಮಾಂಡ್ ಬಂದಿತ್ತು. ಬಹುಶಃ ಅದರಲ್ಲಿ ರಿಲ್ಯಾಕ್ಸೇಷನ್ ಸಿಗಬಹುದು ಕಂಪನಿಗೆ ಅನ್ನುವಂತ ನ್ಯೂಸ್ ಬಂದಿದೆ ರಿಪೋರ್ಟ್ ಮೂಲಕ. ಆ ಒಂದು ಕಾರಣಕ್ಕೆ ಸುದ್ದಿಯಲ್ಲಿ ಓವರ್ ಆಲ್ ಸ್ಟಾಕ್ ಅಲ್ಲಿ ಕೊನೆಯಲ್ಲಿ ಒಳ್ಳೆ ಬೈಯಿಂಗ್ ಕಂಡು ಬಂದಿದೆ ನೋಡಬಹುದು. ಡೌನ್ ಅಲ್ಲೇ ಟ್ರೇಡ್ ಆಗ್ತಿತ್ತು, ಬಟ್ ಕೊನೆಯಲ್ಲಿ ಅಪ್ ಆಗಿದೆ ಸ್ಟಾಕ್. ಆನಂತರ ಮತ್ತೆ ಡೌನ್ ಆಗಿ overall zero point one nine percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರಿ, ತುಂಬಾ ಜನ I X stock update ಬಗ್ಗೆ ವೆಯ್ಟ್ ಮಾಡ್ತಿದ್ದೀರಿ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.